ಹಾಯ್, ಎಲ್ರಿಗೂ ನಮಸ್ಕಾರ. K C E T exams April eighteenth, April nineteenth exams ಮುಗಿದಿದೆ. ಎಕ್ಸಾಮ್ಸ್ ಮುಗಿದು ನಿಯರ್ಲಿ ತ್ರೀ ಡೇಸ್ ಆದರೂ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರ್ ಕಡೆಯಿಂದಾಗಲಿ ಅಥವಾ K E A director Ramya madam ಕಡೆಯಿಂದಾಗಲಿ ಒಂದು ಸೊಲ್ಯೂಷನ್ ಇದುವರೆಗೂ. ಆ್ಯಕ್ಚುಲಿ ಸುಧಾಕರ್ ಅವರು ಒಂದು ಮೀಟಿಂಗ್ನ ನಾವು ಮಾಡಬೇಕು, ಹೈಯರ್ ಆಫೀಸರ್ಸ್ ಮೀಟಿಂಗ್ನ ನಾವು ಮಾಡ್ತೀವಿ, ತಜ್ಞರು ಅಲ್ಲಿ ಏನು ಅಭಿಪ್ರಾಯ ಕೊಡ್ತಾರೋ ಅದರ ಮೇಲೆ ನಾವು ಆಕ್ಷನ್ ತಗೋತೀವಿ ಅಂತ ಹೇಳಿದ್ರು. ಬಟ್ ಇದುವರೆಗೂ ಆ ಮೀಟಿಂಗ್ ನಡೆದಿಲ್ಲ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಹಾಗೆ ಇವತ್ತು ಕೆ ಇ ಎ ಆಫೀಸ್ ಮುಂದೆ ಎ ಬಿ ವಿ ಪಿ ಕಡೆಯಿಂದ ಸ್ಟ್ರೈಕ್ ಪ್ರೊಟೆಸ್ಟ್ ಆಯಿತು ಈ ಕೆ ಇ ಎ ಅವಾಂತರಕ್ಕೆ. ಬಟ್ ಈ ಸ್ಟ್ರೈಕ್ ನಡೀತಿದ್ದ, ಪ್ರೊಟೆಸ್ಟ್ ನಡೀತಿದ್ದ ಸ್ಥಳಕ್ಕೆ ಅಟ್ಲೀಸ್ಟ್ ಕೆ ಇ ಎ ಡೈರೆಕ್ಟರು ಬರಲಿಲ್ಲ, ಯಾವ ಹೈಯರ್ ಅಥಾರಿಟಿ ಆಫೀಸರ್ಸು ಬಂದು ಮೀಟ್ ಮಾಡಿಲ್ಲ ಅನ್ನೋ ಒಂದು ಮಾಹಿತಿ ಬಂದಿದೆ. ಅಬ್ಜೆಕ್ಷನ್ ಕಾಲ್ ಮಾಡಿದ್ದೀವಿ, ಅಬ್ಜೆಕ್ಷನ್ಗೆ ನೀವು ಅಪ್ಲೈ ಮಾಡಿ ಇಮೇಲ್ ಮುಖಾಂತರ ಎಷ್ಟು ಕ್ವಶನ್ನು ಔಟ್ ಆಫ್ ಸಿಲೆಬಸ್ಸಿಂದ ಬಂದಿದೆ ಅನ್ನೋದನ್ನು ನೀವು ನಮಗೆ ವಿತ್ ಪ್ರೂಫ್ ಅದನ್ನು ಮೇಲ್ ಮಾಡಿ, ಅಭ್ಯರ್ಥಿಗಳು ಮೇಲ್ ಮಾಡಬೇಕು, ಅದಕ್ಕೆ ನಾವು ರಿಯಾಕ್ಷನ್ ತೊಗೊತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರಾ ಅಥವಾ ರೀ ಎಕ್ಸಾಮ್ ಮಾಡ್ತಾರಾ, ಯಾವುದೋ ಒಂದು ಹೇಳ್ಬೇಕು. ಸದ್ಯಕ್ಕೆ ಯಾವ ಮಾಹಿತಿನೂ ಹೇಳ್ತಾ ಇಲ್ಲ. ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಕೆ ಇ ಎ ಆಫೀಸ್ ಮುಂದೆ. ಇವತ್ತು ಪೊಲೀಸರುಗಳು ಸೆಕ್ಯೂರಿಟಿ ತುಂಬ ಟೈಟ್ ಆಗಿತ್ತು, ಯಾರನ್ನೂ ಒಳಗಡೆ ಮೀಟ್ ಮಾಡೋದಕ್ಕೆ ಬಿಟ್ಟಿಲ್ಲ. ಈವನ್ ಎ ಬಿ ವಿ ಪಿ ಕಾರ್ಯಕರ್ತರು ಸಹ ಮೀಟ್ ಮಾಡೋದಕ್ಕೆ ಬಿಟ್ಟಿಲ್ಲ. ಸೊ ಮುಂದೆ ಏನಾಗುತ್ತೋ ಕಾದು ನೋಡಬೇಕು ಅಷ್ಟೆ. ಕೆ ಇ ಎ ಮಾಡಿರೋ ಈ ಎಡವಟ್ಟಿಗೆ, ಈ ಎಕ್ಸಾಮ್ ಎಡವಟ್ಟಿಗೆ out of syllabus nearly fifty eight questions from all the subjects ಬಂದಿದೆ. ಇದ್ರ ಬಗ್ಗೆ ಯಾವುದೇ ರೀತಿ ಪ್ರತಿಕ್ರಿಯೆ ತೋರಿಸ್ತಿಲ್ಲ. ಜಸ್ಟ್ ಅಬ್ಜೆಕ್ಷನ್ ಕಾಲ್ ಮಾಡಿದೀವಿ, ಅಪ್ಲೈ ಮಾಡಿ ವಿತ್ ಪ್ರೂಫ್ ಅಂತ ಹೇಳಿ ಆ ರೀತಿಯ ಉತ್ತರ ಕೊಡ್ತಿದೆ. ಇವತ್ತು ಎ ಬಿ ವಿ ಪಿ ವಿದ್ಯಾರ್ಥಿಗಳನ್ನು ಸಹ ಮೀಟ್ ಮಾಡಿಲ್ಲ. ಇವತ್ತು K E A director Ramya madam ಯಾವುದೇ ಎ ಬಿ ವಿ ಪಿ ವಿದ್ಯಾರ್ಥಿಗಳನ್ನು ಮೀಟ್ ಮಾಡಿಲ್ಲ, ಅವರನ್ನು ಆಫೀಸ್ ಒಳಗಡೆ ಸೇರಿಸೇ ಇಲ್ಲ. ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡಿದ್ದಾರೆ. ಮುಂದಿನ ಅಪ್ಡೇಟ್ನ ವೆಯ್ಟ್ ಮಾಡಿ.